Hi hello ನಮಸ್ಕಾರ ಗೆಳೆಯರೇ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ ನಡುವಣ ಪಂದ್ಯ chinnaswamy stadium ಬೆಂಗಳೂರಿನಲ್ಲಿ ಹದಿನೆಂಟನೇ ತಾರೀಕು ನಡೆಯಲಿದೆ. ಸೊ
ಎಲ್ಲರೂ ಹೇಳ್ತಾ ಇದ್ದಾರೆ
ಮಳೆ ಆಗುವ ಸಂಭವ ಇದೆ ಅಂತ
ಮತ್ತು ಮ್ಯಾಚ್ ರದ್ದಾಗುವ ಸಂಭವ ಇದೆ ಅಂತ ಹೇಳ್ತಾ ಇದ್ದಾರೆ.
ಸೊ ನಾನು ಹೇಳ್ತೇನೆ, ಖಂಡಿತವಾಗಿಯೂ ಅವತ್ತಿನ ದಿನ ಮ್ಯಾಚ್ ನಡೆದೇ ನಡೆಯುತ್ತದೆ. ಯಾಕಪ್ಪ ಅಂದರೆ ಒಂದು ವೇಳೆ ಮಳೆಯಾದರೂ ಸಹ ಸಬ್ ಏರ್ ಡಿವೈಸರನ್ನು ಏರ್ಪಡಿಸಿದ್ದಾರೆ ನಮ್ಮ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸೊ ಮಳೆ ಆದರೂ ಸಹ ಆ ಪಿಚ್ಚಲ್ಲಿ ಡ್ರೈ ಆಗೋ ಥರ ಸಬ್ ಏರ್ ಡಿವೈಸನ್ನು ಅಳವಡಿಸಿದ್ದಾರೆ. ಸೊ ನಾವು ಖಂಡಿತವಾಗಿಯೂ R C B ಮತ್ತು C S K ನಡುವಣ ಪಂದ್ಯ ನಡೆದೇ ನಡೆಯುತ್ತದೆ. So congratulation R C B team.
ಹಾಗೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.